ಹಬ್ಬಗಳು ಬರ್ತಾ ಇದೆ, ಪಾಯಸಗಳನ್ನು ಹೊಸ ರುಚಿ ಹೊಸ ಪಾಯಸಗಳನ್ನು ಹುಡುಕುತ್ತಿದ್ದೀರಾದರೆ ಇಲ್ಲಿದೆ ನೋಡಿ ಹೊಸ ರುಚಿಯೊಂದು ಅದ್ಭುತ ರುಚಿಯ ಒಂದು ಪಾಯಸ, ಅಮೃತ ಅಂತಲೇ ಹೇಳ್ಬೋದು, ಅಷ್ಟೊಂದು ರುಚಿಯಾದ ಪಾಯಸ. ಇದನ್ನು ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೆ ಮಾಡಿದ್ದೆ, ತುಂಬ ಟೇಸ್ಟಿಯಾಗಿತ್ತು. ಮಾಡಿದ್ದು ಮಾತ್ರ ಸ್ವಲ್ಪ ಆಗಿತ್ತು, ಅದಕ್ಕೆ ಇನ್ನೊಮ್ಮೆ ಮಾಡ್ತಾ ಇದ್ದೇನೆ, ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ. ಹಬ್ಬಗಳು ಬರ್ತಾ ಇದೆ ಅಲ್ಲ, ಅದಕ್ಕೋಸ್ಕರ. ಇಲ್ಲಿ ಸಬ್ಬಕ್ಕಿ ಮಾತ್ರ ಪಾಯಸ ಮಾಡುವಂಥದ್ದು. ಅದಕ್ಕೆ ಸಬ್ಬಕ್ಕಿಯನ್ನು ಒಂದು ಗಂಟೆ ನೆನೆಸಬೇಕು. ಒಂದು ಗಂಟೆ ಸಬ್ಬಕ್ಕಿ ನೆನಿಲೇಬೇಕು. ನೋಡಿ, ನಾನಿಲ್ಲಿ ಒಂದು ಗಂಟೆ ಸಬ್ಬಕ್ಕಿಯನ್ನು ನೆನೆಸಿ ಆ ಒಂದು ಕಪ್ಪು ಸಬ್ಬಕ್ಕಿಗೆ ಒಂದು ಕಪ್ಪಷ್ಟು ಮಾತ್ರ ನೀರು. ಇದು ಎರಡೇ ನಿಮಿಷದಲ್ಲಿ ಬೇಯ್ತದೆ. ಇದನ್ನೀಗ ಬೇಯಲಿಕ್ಕಿಟ್ಟು ಇದು ಎರಡೇ ನಿಮಿಷದಲ್ಲಿ ಬೆಂದೋಗ್ತದೆ. ಅದಕ್ಕೆ ನಾನಿಲ್ಲಿ ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಈಗ ತೆಂಗಿನ ಹಾಲು ತೆಗಿಲಿಕ್ಕುಂಟು. ಇದಕ್ಕೆ ಒಂದು ಮಿಕ್ಸಿ ಜಾರಿಗೆ ನೋಡಿ, ತೆಂಗಿನಕಾಯನ್ನು ತುರಿಯುವಾಗ ಈ ರೀತಿ ಮೇಲಿದು ಮಾತ್ರ ತುರಿರಿ, ಅಡಿ ಭಾಗದ ಕಪ್ಪು ಕಪ್ಪು ಬರುವಷ್ಟು ತುರಿಬಾರ್ದು, ಮೇಲಿದು ತುರಿಬೇಕು. ಈಗ ಇಲ್ಲಿ ಒಂದು ತೆಂಗಿನ ಒಂದು ಹೋಳಲ್ಲಿ ನೋಡಿ ತೆಂಗಿನಕಾಯಿ ತುರಿದಿದ್ದೇನೆ, ಅಡಿ ಭಾಗದ ತೆಗಿಲಿಲ್ಲ. ಒಂದು ಅರ್ಧ ಕಪ್ಪಷ್ಟು ನೀರು ಸೇರಿಸಿ ಇದನ್ನು ಗ್ರೈಂಡ್ ಮಾಡಿ ಇದರ ಹಾಲು ತೆಗಿಲಿಕ್ಕೆ. ದಪ್ಪ ಹಾಲು ತೆಗೆದರೆ ಸಾಕು ಫಸ್ಟ್ ಇದು, ನಂತರ ಅದು ಬೇಕು ಅಂತಿಲ್ಲ. ತೆಗೆದ್ರು ಉಂಟಲ್ಲ, ನೀವು ಬೇರೆ ನೀಡಿ ಮತ್ತೆ ಬೇಕಾದರೆ ಸೇರಿಸ್ಬೋದು, ಅದಕ್ಕೇನೆ ಹಾಕಬೇಕು ಅಂತ ಇಲ್ಲ. ಈಗ ಹಾಲೆಲ್ಲ ತೆಗೆಯುವ ತೆಗೆದಾದ ನಂತರ ಇಲ್ಲಿ ನೋಡಿ ಸಬ್ಬಕ್ಕಿ ಬೆಂದಿದೆ. ಇಷ್ಟು ಇದ್ದಿರುವಾಗಲೇ ಸಾಕು, ಕಣ್ಣು ಕಣ್ಣಾಗುವಷ್ಟು ಟ್ರಾನ್ಸ್ಪ್ಲಾಂಟ್ ಬರುವಷ್ಟು ಬಿಡಬೇಕು ಅಂತಿಲ್ಲ. ಯಾಕೆಂದರೆ ನಾವು ಎಲ್ಲ ಸೇರಿಸಿ ಕುದಿಸುವಾಗ ಮತ್ತು ಬೇಯ್ತದೆ ಅದು. ಇಷ್ಟೇ ಬೆಂದರೆ ಸಾಕು. ಈಗ ಇದಕ್ಕೆ ತೆಂಗಿನಕಾಯಿ ಹಾಲು, ಇಲ್ಲಿ ನಾವು ಬೆಲ್ಲದ ಪಾಯಸ ಮಾಡೋದು, ಅದಕ್ಕೆ ತೆಂಗಿನ ಹಾಲು ಬೇಕೇ ಬೇಕು. ನೀವು ಹಾಲು ಹಾಕಿ ಕೂಡ ಮಾಡ್ಬೋದು, ಆದರೆ ಹಾಲು ಹಾಕಿ ಮಾಡಿದರೆ ಬೆಲ್ಲ ಹಾಕಲಿಕ್ಕೆ ಆಗುದಿಲ್ಲ, ಸಕ್ಕರೆ ಹಾಕಬೇಕಾಗ್ತದೆ ಅಥವಾ ಕಲ್ಲು ಸಕ್ಕರೆ.
ತೆಂಗಿನಕಾಯಿ ಹಾಲು ಹಾಕುದಾದರೆ ಬೆಲ್ಲ.
ಈ ಬೆಲ್ಲನೇ ಹಾಕಬೇಕು, ಹಾಲು ಹಾಕಬೇಕಾದ್ರೆ ಸಕ್ಕರೆನೇ ಹಾಕಬೇಕು. ಹಾಲಿಗೆ ಬೆಲ್ಲ, ತೆಂಗಿನ ಹಾಲಿಗೆ ಸಕ್ಕರೆ ಆಗಿದೆ, ಟೇಸ್ಟ್ ವೈಸ್ ಅಷ್ಟೊಂದು ಸೂಪರಾಗಿ ಬರುವುದಿಲ್ಲ. ಈಗ ಇಲ್ಲಿ ಮೇಯ್ನ್ ಒಂದು ವಸ್ತು ಎಂತ ಅಂದರೆ ನೋಡಿ, ಒಂದು ಹತ್ತು ಹನ್ನೆರಡು ಅಥವಾ ಏಳೆಂಟು ಬಾದಾಮಿಯನ್ನು ನೆನೆ ಹಾಕಿಡಬೇಕು. ಅದನ್ನು ಮೊದಲೇ ಹಾಕಿಡಬೇಕು, ನೆನಿಬೇಕು ಅದು. ತಕ್ಷಣಕ್ಕೆ ಮಾಡೋದಾದರೆ ಬಿಸಿ ನೀರಲ್ಲಾದರೂ ಹಾಕಬೇಕು. ಇದನ್ನೀಗ ಗ್ರೈಂಡ್ ಮಾಡಿ ಒಂದು ಪೇಸ್ಟ್ ಥರ ಮಾಡಿ ತರಬೇಕು. ತುಂಬ ಗ್ರೈಂಡ್ ಆಗಬೇಕು ಅಂತೇಳಿ ಈ ರೀತಿ ತರಿ ತರಿ ಇದ್ದರೆ ಸಾಕು. ಮಧ್ಯ ಮಧ್ಯದಲ್ಲಿ ತಿನ್ನಲಿಕ್ಕೆ ಸಿಕ್ಕಿದರೆ ಸೂಪರ್ ಆಗ್ತದೆ. ಈ ಒಂದು ವಸ್ತುವನ್ನು ಮಿಸ್ ಮಾಡದೆ ಹಾಕಬೇಕು. ಪಾಯಸದ ರುಚಿಯನ್ನು ಹೆಚ್ಚಿಸುವುದು ಇದೇ ಒಂದು ವಸ್ತು, ಹಾಗಾಗಿ ಇದನ್ನೊಂದು ಹಾಕಲೇಬೇಕು. ಈಗ ನಿಮಗೆ ಹಾಲು ಬೇಕಾದರೆ ಹಾಲು ಹಾಕ್ಬೋದು, ತೆಂಗಿನ ಹಾಲೇ ಸಾಕು ಅಂತಿದ್ರೆ ಅದೇ ಹಾಕ್ಬೋದು. ಈಗ ಇಲ್ಲಿ ಒಂದು ಎರಡು ಏಲಕ್ಕಿಯನ್ನು ಕುಟ್ಟಿ ಹಾಕ್ತಾ ಇದ್ದೇನೆ. ನೋಡಿ, ಇದು ಸ್ವಲ್ಪ ಕುದಿದ್ರೆ ಸಾಕು. ತೆಂಗಿನ ಹಾಲು ಕುದಿದಿದೆ, ಈಗ ಬಾದಾಮಿ ಹಾಕಿ ಒಂದು ಸ್ವಲ್ಪ ಕುದಿದ್ರೆ ಸಾಕು. ಈಗ ತುಪ್ಪದಲ್ಲಿ ಹುರಿದ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ. ಬಾದಾಮಿ ಕೂಡ ಸೇರಿಸ್ಬೋದು. ಈಗ ನೋಡಿ, ಸಣ್ಣ ಕುದಿ ಬಂದರೆ ಸಾಕು, ಒಂದೊಳ್ಳೆ ರುಚಿಯಾದ ಪಾಯಸ ರೆಡಿ ಆಯಿತು. ಬರೇ ಸಬ್ಬಕ್ಕಿ ಆದರೆ ಇದರಲ್ಲಿ ಸ್ಪೆಷಲಾಗಿ ರುಚಿ ಕೊಡೋದು ಈ ಬಾದಾಮಿ. ಅದರಲ್ಲಿಯೂ ಮಧ್ಯೆ ಮಧ್ಯೆ ಅದು ತಿನ್ನಲಿಕ್ಕೆ ಸಿಕ್ಕುವಾಗ ತುಂಬ ರುಚಿಯಾಗಿರ್ತದೆ. ತೆಂಗಿನ ಹಾಲು ಮೊದಲೇ ತುಂಬ ರುಚಿ, ಹಾಗೇನೆ ಇದಕ್ಕೆ ಈ ಬಾದಾಮಿ ಪೀಸಸ್ ತುಂಬ ರುಚಿಯಾಗಿ ಬರ್ತದೆ. ಈ ಪಾಯಸ ಒಂಥರ ಹೊಸ ರುಚಿ ಅಂತಲೇ ಹೇಳ್ಬೋದು. ಈ ಹಬ್ಬಗಳು ಬರ್ತಾ ಇದೆ, ಹೊಸ ಪಾಯಸ ಮಾಡೋದು, ಹೊಸ ರುಚಿ ತಿನ್ನಬೇಕು ಅಂತಿದ್ರೆ ಒಮ್ಮೆ ಟ್ರೈ ಮಾಡಿ ನೋಡಿ.